ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ನನ್ನ ಆತ್ಮೀಯ Kannada astro Media ಪ್ರೇಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಬಹಳ ವಿಶೇಷವಾಗಿ ಗುರುಗಳನ್ನು ನಾವು ಪ್ರತಿ ಸಲನೂ ನೆನೆಸ್ಕೊಳ್ತೀವಿ. ಯಾಕೆ ಅಂತ ಹೇಳಿದ್ರೆ, ನಮ್ಮ ಹಿಂದೆ ಗುರು ಅಂತಕ್ಕಂಥವ್ರು ಒಬ್ರು ಇದ್ಬಿಟ್ರೆ ನಾವು ಮಾಡುವಂತಹ ಜೀವನದ ಸಮಸ್ತ ಕಾರ್ಯಗಳು ನಮಗೆ ಅಭಿವೃದ್ಧಿ ಅನುಕೂಲವನ್ನು ತಂದುಕೊಡುತ್ತೆ, ನಮ್ಮ ಕಷ್ಟಗಳು ಕಳೆಯುತ್ತೆ, ಮತ್ತು ವಿಶೇಷವಾಗಿರ್ತಕ್ಕಂಥ ಅಭಿವೃದ್ಧಿ ಎಲ್ಲವೂ ಅನುಕೂಲ ಆಗುತ್ತೆ. ನಮ್ಮನ್ನು ದೇವರ ಕಡೆಗೆ, ಅಂದರೆ ಆಧ್ಯಾತ್ಮಿಕದಲ್ಲಿ ಆ ಒಂದು ಶಕ್ತಿ, ಎನರ್ಜಿ, ಪಾಸಿಟಿವ್ ಎನರ್ಜಿ ಅಂತ ಏನಿದೆಯೋ ಆ ಕಡೆಗೆ ನಮ್ಮನ್ನು ಕರ್ಕೊಂಡು ಹೋಗಲಿಕ್ಕೆ ಗುರುವಿಂದ ಮಾತ್ರ ಸಾಧ್ಯ ಇರೋದು. ಯಾಕಂದರೆ ಮಾರ್ಗದರ್ಶಕ ಅಂತ ಹೇಳ್ತೀವಿ. ಯಾವ ಒಬ್ಬ ಮನುಷ್ಯನಿಗೆ ಗುರುವಿನ ಆಸರೆ ಇರೋದಿಲ್ವೋ ಅವನು ಬಹಳ ಆಜ್ಞಾಶೂನ್ಯನಾಗಿ ಏನು ಮಾಡಬೇಕು ಅಂತ ಜೀವನದಲ್ಲಿ ಗೊತ್ತಿಲ್ಲದೆ ಬಹಳ ಪರಿತಪಿಸ್ತಾನೆ. ಹಾಗಾಗಿ ಗುರುವಿನ ಒಂದು ಸಾನ್ನಿಧ್ಯ ಅಂತಕ್ಕಂಥದ್ದು ಬೇಕೇ ಬೇಕು. ಇಂತಹ ಒಂದು ವಿಚಾರದಲ್ಲಿ ವಿಶೇಷವಾಗಿ ಇವತ್ತಿನ ಒಂದು ವಿಚಾರ ಬಂದು ಪಾದಪೂಜೆ ಅಂತಕ್ಕಂಥ ವಿಚಾರ. ನಾವು ಹಲವಾರು ಸುಸಂದರ್ಭಗಳಲ್ಲಿ, ಮಂಗಳ ಕಾರ್ಯಗಳಲ್ಲಿ ನಮ್ಮ ಹಿಂದೂ ಸನಾತನ ಸಂಪ್ರದಾಯದ ಪ್ರಕಾರ ಪಾದಪೂಜೆ ಅಂತಕ್ಕಂಥದ್ದು ಮಾಡ್ತೀವಿ. ಈಗ ನಾವು ಮದುವೆ ಟೈಮಲ್ಲಿ ವರಪೂಜೆ ಅಂತ ಹೇಳಿ ಮಾಡ್ತಾರೆ. ಅಂದರೆ ಹುಡುಗಿಯ ತಂದೆ ವರನಿಗೆ ಮಾಡುವಂತಹ ಒಂದು ಪೂಜೆ ವರಪೂಜೆ. ವರಪೂಜೆಯಲ್ಲಿ ಆ ಹುಡುಗಿಯ ತಂದೆ ವರನ ಕಾಲನ್ನು ತೊಳೆದು ಪರಮೇಶ್ವರನ ಸ್ವರೂಪದಲ್ಲಿ ಮಾಡುವಂತಹ ಪೂಜೆ. ಮತ್ತು ವಿಶೇಷವಾಗಿ ನಾವು ಗುರುಗಳ ಸನ್ನಿಧಾನಕ್ಕೆ ಹೋದಾಗ ಆವಾಗ ಆ ಗುರುವಿನ ಪಾದರಕ್ಷೆಯನ್ನು ಕೊಟ್ಟು ಅವರು ಪಾದಪೂಜೆಯನ್ನು ಮಾಡಿಸ್ತಾರೆ. ಏನಿದು ಪಾದಪೂಜೆ, ಏನಿದರ ವಿಶೇಷ ಅಂತ ಹೇಳಿದ್ರೆ, ನಮ್ಮ ದೇಹದಲ್ಲಿ ನಾವು ಇರುವಂತಹ ಒಂದು ಪ್ರಾಣವಾಯು ಅಂತ ಏನು ಹೇಳ್ತೀವಿ ನಾವು, ಆ ಒಂದು ಶಕ್ತಿ ಎನರ್ಜಿಯನ್ನು ಜಾಸ್ತಿ ಬಲವಾಗಿ ಗಟ್ಟಿ ಮಾಡಿಕೊಳ್ಳಿಕ್ಕೆ, ಆ ಸಪ್ತಚಕ್ರಗಳನ್ನು ಕೂಡ ಆ್ಯಕ್ಟಿವ್ ಮಾಡಿಕೊಳ್ಳಿಕ್ಕೆ ನಮಗೆ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಶಕ್ತಿ ಅಂತಕ್ಕಂಥದ್ದು ಬೇಕು. ಯಾವಾಗ ಒಂದು ದೈವತ್ವ ಅಂತಕ್ಕಂಥದ್ದು ಬರುತ್ತೋ ಅಂತಹ ಟೈಮಲ್ಲಿ ನಾವು ಏನನ್ನು ಬೇಕಾದರೂ ಸಾಧನೆ ಮಾಡ್ಬೋದು. ಆ ಒಂದು ಸಾಧನೆ ಮಾಡೋಕ್ಕೆ ನಾವು ಫಸ್ಟು ಆ ದೈವತ್ವವನ್ನು ಪಡ್ಕೋಬೇಕು ಅಂತ ಹೇಳಿದ್ರೆ ಒಂದಷ್ಟು ಗುರುಗಳ ಸೇವೆ ಮಾಡುವಂಥದ್ದು, ತಂದೆ ತಾಯಿಗಳಿಗೆ ನಮಸ್ಕಾರ ಮಾಡುವಂಥದ್ದು, ಪಾದಪೂಜೆಯನ್ನು ಮಾಡುವಂಥದ್ದು, ಇಂಥದ್ದನ್ನೆಲ್ಲ ಮಾಡಬೇಕಾಗತ್ತೆ. ನಮ್ಮ ತಲೆಯಿಂದ ಎಲ್ಲ ನರಗಳು ಕೂಡ ಕೊನೆಗೆ ಕನೆಕ್ಟ್ ಆಗುವಂಥದ್ದು ಪಾದದಲ್ಲಿ. ಅಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಪುಣ್ಯದ ಒಂದು ಭಂಡಾರನೇ ಇದೆ. ಆದ್ದರಿಂದ ಆ ಪಾದಪೂಜೆ ಯಾರು ಮಾಡ್ತಾರೋ ಅವರಿಗೆ ದಿವ್ಯವಾಗಿರ್ತಕ್ಕಂಥ ಅದ್ಭುತ ಶಕ್ತಿಗಳು ಬರುತ್ತೆ, ಅದ್ಭುತವಾಗಿರ್ತಕ್ಕಂಥ ಒಂದು ಅನುಕೂಲಗಳಾಗತ್ತೆ. ಈ ಪಾದಪೂಜೆಯನ್ನು ಸನಾತನ ಸಂಪ್ರದಾಯದಲ್ಲಿ ಹಲವಾರು ಗುರುಗಳು ಮಾಡ್ಕೊಂಬಂದಿದ್ದಾರೆ. ಪಾದಪೂಜೆ ಮಾಡದೇ ಇರೋರೇ ಇಲ್ಲ, ಪ್ರತಿಯೊಬ್ಬರೂ ಕೂಡ ಪಾದಪೂಜೆಯನ್ನು ಮಾಡ್ಕೊಂಬಂದಿದ್ದಾರೆ. ಅದರಿಂದ ಗುರುಗಳಿಗೆ ವಿಶೇಷವಾಗಿರ್ತಕ್ಕಂಥ ಶಕ್ತಿ ಬರುತ್ತೆ. ಆ ಗುರುಗಳ ಪಾದವನ್ನು ನಾವು ಪೂಜೆ ಮಾಡೋದ್ರಿಂದ ನಮಗೆ ಆ ಒಂದು ಅನುಗ್ರಹ, ಅನುಕೂಲ ಅಂತಕ್ಕಂಥದ್ದು ಜೀವನದಲ್ಲಿ ಬಹಳ ಅಭಿವೃದ್ಧಿ ಅಂತಕ್ಕಂಥದ್ದಾಗತ್ತೆ. ಹಲವಾರು ಜನ ಮಹಾ ಮಹಾ ಋಷಿಗಳು ಇವತ್ತಿಗೆ ಇಲ್ಲ ಅಂದರೂ ಕೂಡ ಅವರ ಒಂದು ಪಾದರಕ್ಷೆಗಳು ಸಿಗತ್ತೆ. ಆ ಪಾದರಕ್ಷೆಗಳನ್ನ ತಂದು ಕೂಡ ಹಲವಾರು ಜನ ಪಾದಪೂಜೆ ಅಂತಕ್ಕಂಥದ್ದನ್ನು ಮಾಡ್ತಾರೆ. ಪಾದಪೂಜೆಯಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ವಿಶೇಷ ಶಕ್ತಿ ಇರೋದರಿಂದ ಈ ಪೂಜೆಗೆ ಅಷ್ಟು ಮಹತ್ವ ಇದೆ. ಆದರೆ ಹಲವಾರು ಜನ ಏನು ಮಾಡ್ತಾರೆ, ಆ ಒಂದು ಕಾಲಕ್ಕೆ ಟೈಮ್ಗೆ ಬೇಕಾದರೆ ಮಾತ್ರ ಅದನ್ನು ಮಾಡ್ಕೊಳ್ತಾರೆ. ಇನ್ನು ಕೆಲವರು ಇದರ ಒಂದು ಕರೆಕ್ಟಾಗಿರ್ತಕ್ಕಂಥ ಅನುಕೂಲವನ್ನು ಪಡ್ಕೋಬೇಕು ಅಂತಕ್ಕಂಥವ್ರು ಪ್ರತೀ ಒಂದು ವಾರಕ್ಕೊಂದು ದಿವಸನೋ ತಿಂಗಳಿಗೊಂದು ಸರಿನೋ ಇದನ್ನು ಮಾಡ್ತಾ ಇರ್ತಾರೆ. ಇದು ಗುರು ಸೇವೆಯ ಒಂದು ರೂಪದಲ್ಲಿ ಮಾಡ್ತಾ ಇರ್ತಾರೆ. ವಿಶೇಷವಾಗಿರ್ತಕ್ಕಂಥ ಈ ರೀತಿಯಾಗಿರ್ತಕ್ಕಂಥ ಒಂದು ಸೇವೆ, ಒಂದು ಪೂಜೆ ಅಂತಕ್ಕಂಥದ್ದು ಜೀವನದಲ್ಲಿ ಬಹಳ ಅಭಿವೃದ್ಧಿ ಮಾಡಿಕೊಡುತ್ತೆ. ನೀವು ಕೂಡ ಒಂದು ಸಲ ಬಹಳ ಭಕ್ತಿ ಶ್ರದ್ಧೆಯಿಂದ ಯಾವುದಾದ್ರೂ ಗುರುಗಳನ್ನ ಆಹ್ವಾನ ಮಾಡಿ ಮನೆಗೆ ಪಾದಪೂಜೆಯನ್ನು ಮಾಡಿ ನೋಡಿ, ಅಥವಾ ಪಾದರಕ್ಷೆಗಳು ಸಿಕ್ಕಿದ್ರೆ ಆ ಪಾದರಕ್ಷೆಗೆ ವಿಶೇಷವಾಗಿರ್ತಕ್ಕಂಥ ಪೂಜೆಯನ್ನು ಮಾಡಿ. ನಿಮ್ಮೆಲ್ಲರಿಗೂ ಕೂಡ ದೈವಾನುಗ್ರಹ, ಗುರುಗಳ ಆಶೀರ್ವಾದ ಖಂಡಿತವಾಗ್ಲೂ ಸಿಗತ್ತೆ. ನಮಸ್ಕಾರ.